ಲೇ ಶಾಂತಿ, ಎದ್ದೇಳ್ಲೇ, ಏನಾಗೈತಂತರ ಹೇಳಲೇ, ಸತ್ ಕೋಳಿಯಂಗೆ ಯಾಕ್ಲೇ ಆಡಕತ್ತಿ? ಮಲಗಿದವಳನ್ನು ಇನ್ನೊಮ್ಮೆ ಎಬ್ಬಿಸಲು ಪ್ರಯತ್ನಿಸಿದ ರಾಮ ಅವಳು ಮಿಸುಕಾಡದಿದ್ದಾಗ ಒತ್ತಾಯದಲ್ಲಿ ಎಬ್ಬಿಸಿ ಕೂರಿಸಿದ. ಕಣ್ಬಿಡ ನಿಮ್ಮೌನ. ಗೊಣಗುತ್ತಾ ಅವಳ ಕೆನ್ನೆ ತಟ್ಟಿದಾಗ ಆಯಾಸದಲ್ಲಿ ಕಣ್ತೆರೆದಳು ಶಾಂತಿ. ರಾಮ, ನಾನು ಮಲ್ಕೋತೀನಿ, ನಿದ್ದೆ ಬರ್ತಿದೆ, ನೀನು ಊಟ ಮಾಡ್ಕೊ. ಅಷ್ಟು ಹೇಳಿದವಳು ತಲೆ ಇಟ್ಟಿದ್ದು ಅವನ ಮಡಿಲಿಗೆ. ಲೇ ಲೇ ಶಾಂತಿ ಕರೆಯುತ್ತಿದ್ದರೂ ಅವಳು ಹಿಂದೆ ಸರಿಯಲಿಲ್ಲ. ಶಾಂತಿ, ನೀ ಉಂಡಿಯೋ ಇಲ್ಲೋ? ಬಹುಶಃ ಮೊದಲ ಬಾರಿಯೇನೋ ಆತ ಅವಳ ಬಗ್ಗೆ ಈ ಪರಿ ಕಾಳಜಿ ತೋರಿದ್ದು. ಅವಳಿರುವ ಸ್ಥಿತಿಗೋ ಅಥವಾ ನಿಜವಾದ ಕಾಳಜಿಗೋ ಸ್ವತಃ ಅವನಿಗೇ ತಿಳಿಯುತ್ತಿಲ್ಲ. ಉತ್ತರ ಪಡೆಯಲು ಮತ್ತೊಮ್ಮೆ ಎಬ್ಬಿಸಿದ ಶಾಂತಿಯನ್ನು. ನಂಗೆ ಹಸ್ವಿಲ್ಲ ಉತ್ತರಿಸಿ ಕಣ್ಮುಚ್ಚಿದಳು ಶಾಂತಿ. ಹೋಗ್ಗ ಅವನವನ, ಹೊಟ್ಟೆಗೇನ್ರ ಇಟ್ಕಂದಿಯನ್ಲೇ, ಮಧ್ಯಾಹ್ನ ತಿಂದಕ್ಕೆ ಇನ್ನೂ ಹಸ್ವಿಲ್ಲ ಅಂತೀಯಲ್ಲ, ಎದ್ದೇಳ್ ಮ್ಯಾಕ ತಿನ್ಮಕ್ಕ. ಎಬ್ಬಿಸಿ ಕೂರಿಸಿದ್ದಷ್ಟೇ ಅಲ್ಲ, ಮಂಚದಿಂದ ಕೆಳಗಿಳಿಸಿಬಿಟ್ಟ. ಬೇಡ ಎಂದಳಷ್ಟೇ, ಅವನು ಕೇಳಬೇಕಲ್ಲ. ಒಳ್ಳೆ ಮಾತಾಗ ಉಂಡ್ಬಾ ನಡಿ, ನಾನು ನಡ್ಮನಿ ಲೈಟ್ ಹಾಕ್ತಾನೆ, ದೀಪ ಆರೆವು. ಕತ್ತಲಲ್ಲಿ ಮಡದಿ ಕೈ ಹಿಡಿದ. ಅವನಿಡಿದ ಕೈ ಬಿಗಿ ಮಾಡಿದ ಶಾಂತಿ, ಬೇಡ, ಅಲ್ಲಿ ಮಾವ ಮಲ್ಕೊಂಡಿದ್ದಾರೆ, ದೀಪ ಹಚ್ಚೋಣ ಎಂದಳು ಆಯಾಸದಲ್ಲಿ. ಇರೋದ ಒಂದು ಲೈಟ್, ಅದನ್ನೂ ಹಾಕಂಗಿಲ್ಲ. ನಿನ್ನ ಮಾವ ಅದೇನು ನಟ್ ಕಡ್ದು ಬರ್ತಾನೋ. ಆತಾತ್ ನಡಿ, ಲೈಟ್ ಏನು ಹಾಕಲ್ಲ, ನೀ ನಡಿ, ನಾನು ದೀಪ ಹಚ್ಕೊಂಡ್ ತರ್ತೀನಿ. ಅವನ ಅವಳ ಕೈ ಬಿಟ್ಟು ದೀಪ ಹಚ್ಚಿದ ರಾಮ. ಮೊದಲ ಬಾರಿ ಮಡದಿಯೊಂದಿಗೆ ಊಟಕ್ಕೆ ಕುಳಿತಿದ್ದ. ಅವನೇನೋ ಗಬಗಬ ತಿನ್ನುತ್ತಿದ್ದ. ಆದರೆ ಶಾಂತಿ ಅನ್ನದಗಳು ಆರಿಸುತ್ತಿದ್ದಳು. ಟೀಚರ, ಲೆಕ್ಕ ಹಾಕದ್ ಮುಗ್ದಿದ್ರ ಉಣ್ಣವ ವ್ಯಂಗ್ಯವಾಡಿದ. ಅವಳು ತನಗಲ್ಲವೆಂಬಂತೆ ಕುಳಿತಿದ್ದಳು. ಅವಳನ್ನೊಮ್ಮೆ ಮೇಲೆ ಕೆಳಗೆ ನೋಡಿದ ರಾಮ, ಶಾಂತಿ ಗದರುವಂತೆ ಕರೆದ. ತಲೆ ಎತ್ತಲಿಲ್ಲ ಶಾಂತಿ. ತಿನ್ನಲೇ ನಿಮ್ಮೌನ, ನಿದ್ದೆ ಬರಾಕತ್ತೇವ್ ನಂಗೆ ಎಂದವನು ಅವಳ ಪ್ಲೇಟ್ ಹಿಡಿದು ಬಲವಂತವಾಗಿ ಬಾಯಿಗೆ ತುತ್ತಿಟ್ಟ. ತುಸು ವಿರೋಧಿಸಿದ ಹುಡುಗಿ ಮತ್ತೇನೂ ಹೇಳದೆ ತಿಂದಿದ್ದಳು. ಲೇ ಶಾಂತಿ, ಕಮ್ಲಿ ಮದ್ವಿನ ಇಲ್ಲೇ ಬಸವಣ್ಣನ ಗುಡಿಯಾಗ ಇಟ್ಟಾರಂತ, ಹೆಂಗಾರ ಮಾಡಿ ಮದ್ವಿಗೆ ಹೋಗ್ಬೇಕ್ಲೆ. ಮಂಚಕ್ಕೆ ದಿಂಬೆಸೆಯುತ್ತಿದ್ದ ಮಲಗಿದ ಶಾಂತಿಯ ಅಶಾಂತಿ ಕೆರಳಿಸುತ್ತಿದ್ದ ರಾಮ. ಹೆಂಗಾರ ಮಾಡಿ ಯಾಕೆ ಹೋಗ್ತೀಯಾ? ಅವ್ರು ಕರೀತಾರೆ, ಒಳ್ಳೆ ರೀತಿಲಿ ಹೋಗ್ಬಾ. ಹೊಟ್ಟೆ ತುಂಬಿದ ಮೇಲೆ ಕೊಂಚ ಚಿಗುರಿಕೊಂಡಿದ್ದಳು ಶಾಂತಿ. ಹೌದ್ಲೇ, ನಾನಾಕಿ ಸೋದರ ಮಾವದನ್ ನೋಡು, ಹೋಗಿ ಬಾರವ್ವ ಸೊಸಿ ಅಂತ ದಾರಿ ಎರ್ದು ಬರ್ತಾನೆ. ತಣ್ಣಗೆ ಮಕ್ಕರ್ಲೆ ಸೊಣಕ್ಲಿ, ನಾನು ಹೋಗೋದು ಮದ್ವೆ ನಿಲ್ಸಕ್ಕ. ನನ್ನ ಹೆಬ್ಬೆಟ್ಟು ಅಂದಳಾಕಿ, ಆಕಿಗೂ ಹೆಬ್ಬೆಟ್ಟು ಹೊತ್ತವನ ಸಿಗ್ಬೇಕು, ಆ ಮಾಸ್ತರ್ ಸಿಗಬಾರ್ದು. ದೊಪ್ಪೆಂದು ಮಂಚಕ್ಕುರುಳಿದ ರಾಮನ ಮಾತು ಶಾಂತಿಯ ನಿದ್ರೆ ಕಸಿದವು. ನೋಡ್ರಾಮ, ಇದೆಲ್ಲ ತಪ್ಪು. ಏನಾದರೂ ಆಗಿರಲಿ, ಅವಳು ಒಂದು ಹೆಣ್ಣು. ಒಮ್ಮೆ ನಿನ್ನ ಜೊತೆ ಮದುವೆ ನಿಂತಿದೆ. ಪದೇ ಪದೇ ಹಾಗೆ ಆದರೆ ಜನ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಬಿಟ್ಬಿಡು ಅವಳನ್ನು ಅವಳ ಪಾಡಿಗೆ. ಗದರಿದಳು ಎದ್ದು ಕುಳಿತು.
ಅಲಾಲಲಲ ಮಾವನ್ ಮಗಳ, ಈಟೊತ್ತು ಹೆಣ ಬಿದ್ದಂಗ ಬಿದ್ಕಂದಿದ್ದಿ, ಈಗ ಸ್ವಲ್ಪ ಹೊಟ್ಟೆ ಬೆಚ್ಚಗೆ ಆಗತ್ಕೆ ನನಗ ಪಾಠ ಮಾಡಕತ್ತಿ. ಜನ ಮಾತಾಡ್ಲಿ ಬಿಡ್ಲೆ, ನಿಂದೇನ್ರ ಹೊಕ್ಕತೇನು? ಇಲ್ಲ. ಮತ್ತ್ಯಾಕೆ ತಲೆ ಕೆಡಿಸ್ಕೊಂಡಿ? ನಾವೇನು ಮಾಡಿಲ್ಲಂದ್ರು ಹೊತ್ತಿ ಹೊಲಕ್ಕೆ ಬರಂಗ್ ಮಾಡಿ ನಮ್ಮ ನಡುವೆ ಏನೋ ಐತಿ ಅಂತ ಊರಿಗೇ ಹಬ್ಸಿ ನಮ್ಮಿಬ್ರ ಮದ್ವೆ ಮಾಡಿಸಿ ಗೋಳಾಡ್ಸ್ಯಾಳ. ಈಗ ನಾನು ಅಕ್ಕಿ ಮದ್ವೆ ನಿಲ್ಸಿ ಗೋಳಾಡಿಸ್ತೇನೆ. ಮೊಯ್ಯಿಗೆ ಮೊಯ್ಯಿ ಆಟ. ನೀ ತಣ್ಣಗೆ ಮಕ, ಇಲ್ಲಾಂದ್ರೆ ಎತ್ಕೊಂಡ್ ಹೋಗಿ ಹಿತ್ಲಾಗ ಒಗದು ಬರ್ತೇನೆ. ಮಾತು ಕೇಳದ ರಾಮ ಶಾಂತಿಗೊಂದು ತಲೆನೋವಾದ. ದೀಪ ಆರಿಸಿದವಳು ಮುಂಜಾನೆ ಮಾವನೊಂದಿಗೆ ಈ ಬಗ್ಗೆ ಮಾತನಾಡಿದರಾಯ್ತೆಂದು ಮಲಗಿದಳು. ಊರನ್ ಮಂದೆಲ್ಲ ದೇವ್ರ ಗುಡ್ಡಕ್ಕೆ ಹೊಂಟಾರ, ನಾನು ಹೋಗ್ಬರ್ತೇನೆ, ಮನೆಗೆ ಯಾರಾರ ನಿಲ್ರಿ. ಗಡಿಬಿಡಿಯಲ್ಲಿ ತಿನ್ನುವ ಶಾಂತಿಗೆ ನೇರವಾಗಿ ಹೇಳದೆ ಎತ್ತಲೋ ನೋಡುತ್ತ ನುಡಿದ ಸುಜಾತ ದೇವರ ಗುಡ್ಡಕ್ಕೆ ಹೊರಡುವ ಅವಸರದಲ್ಲಿದ್ದಳು. ಶಾಂತಿಗೆ ಶಾಲೆಯಲ್ಲಿ ವಾರ್ಷಿಕೋತ್ಸವ ಇರುವುದು ನಾಗಪ್ಪನಿಗೆ ತಿಳಿದ ವಿಚಾರ. ರಾಮ ಅದಾಗಲೇ ಕೊರಳಿಗೆ ಟವಲ್ ಸುತ್ತಿಕೊಂಡು ಟ್ರ್ಯಾಕ್ಟರ್ ಏರುತ್ತಿದ್ದ. ಯಾರೆಲ್ಲ ಹೊಂಟೀರಿ? ಸಹಜ ಪ್ರಶ್ನೆ ಇಟ್ಟರು ನಾಗಪ್ಪ. ನಾನೊಬ್ಬಕಿನ ತಕ್ಷಣ ಉತ್ತರಿಸಿ ಉಳಿದಿಬ್ಬರ ಬಾಯಿ ಮುಚ್ಚಿಸಿದಳು ಸುಜಾತ. ಹಂಗಾರ ನಿಮ್ಮವ್ವ ತಂಗಿನ ಮನ್ಯಾಗಿರಕ್ ಹೇಳ. ಹಂಗ ಮಧ್ಯಾಹ್ನ ಕಮಲಿ ಹುಡುಗನ ಕಡೆ ಬೀಗರು ಬರೋರದಾರ, ಚಲೋ ಅಡ್ಗಿನೂ ಮಾಡಕ್ ಹೇಳ ಎಂದ ನಾಗಪ್ಪ ಹೊಸಲು ದಾಟಿದರು. ಅವರನ್ನು ಹಿಂದಿಕ್ಕಿ ಓಡಿ ಬಂದು ಚಪ್ಪಲಿ ತುಳಿದ ಶಾಂತಿ, ಮಾವ ಹೊತ್ತಾತು, ನಾನು ಶಾಲಿಗೆ ಹೋಗ್ಬರ್ತೀನಿ ಎಂದಳು. ಅವಳ ಅವಸರ ಕಂಡ ನಾಗಪ್ಪ, ಸಾವ್ಕಾಸ್ ಓಡಾಡವ್ವ, ಬಿದ್ಗಿದ್ದಿ. ಸೊಸಿಗೆ ಕಾಳಜಿ ತೋರಿ ದೂರದಲ್ಲಿ ಟ್ರ್ಯಾಕ್ಟರ್ ತಿರುಗಿಸುತ್ತಿದ್ದ ರಾಮನಿಗೆ ಲೇ ರಾಮ ಧ್ವನಿ ಏರಿಸಿ ಕರೆದರು. ಟ್ರ್ಯಾಕ್ಟರ್ ಆಫ್ ಮಾಡಿದ ರಾಮ ಕೆಳಜಿಗಿದು ಯಾಕಬ್ಬಾ ಎಂದ ನಿಂತಲ್ಲೇ. ಶಾಂತಿಗೆ ಹೊತ್ತಾಗೈತಿ, ಶಾಲಿ ಮಠ ಬಿಟ್ಟು ಬರ್ಬಾ. ದಿನಾ ಹೇಳ್ಬೇಕನು ನಿಂಗೆ ಬಿಟ್ಟು ಬಾ ಅಂತ? ಗದರುತ್ತಾ ಆಜ್ಞೆ ಇತ್ತರು. ಅಪ್ಪ ಬೈಯಲು ಶುರು ಮಾಡುವ ಮುನ್ನ ಓಡಿ ಬಂದು ಅಂಗಳಕ್ಕೆ ನಿಂತ ಬೈಕೇರಿದ ರಾಮ ಶಾಂತಿ ಮುಂದೆ ತಂದು ನಿಲ್ಲಿಸಿದ. ಸೊಲ್ಲೆತ್ತದೆ ಹತ್ತಿ ಕುಳಿತಳು ಶಾಂತಿ. ಲೇ ನಿಮ್ಮವ್ನ, ಬಾಯಾಗೇನಿಟ್ಕಂದಿ? ಹೇಳಕ್ ಬರಲ್ಲೇನು ಬಿಟ್ಟು ಬಾ ಅಂತ? ನಮ್ಮಪ್ಪನ ಹತ್ರ ಬೈಸ್ಲಿಲ್ಲ ಅಂದ್ರೆ ನಿಂಗೆ ತಿಂದ ಕೂಡ ಅರಗಲ್ಲೇನು ನಿಂಗೆ? ಮಾವನ ಮಗಳಿಗೆ ಮಂಗಳಾರತಿ ಎತ್ತುತ್ತಾ ಗಾಡಿ ಓಡಿಸುತ್ತಿದ್ದ ರಾಮ ಅವಳು ಉತ್ತರ ಕೊಡುವ ಮುನ್ನ ದೂರದಲ್ಲಿ ಕಾಣಿಸಿತ್ತು ಅಲಂಕಾರಗೊಳ್ಳುತ್ತಿದ್ದ ಬಸವನಗುಡಿ. ತಕ್ಷಣ ನೆನಪಾದವು ರಾಮನ ರಾತ್ರಿಯ ಮಾತುಗಳು. ಅಯ್ಯೋ, ಎಂಥ ಕೆಲಸ ಆಯಿತು. ಮಾವಂಗೆ ಈ ವಿಷಯ ತಿಳಿಸ್ಬೇಕಿತ್ತು. ಇಲ್ಲ ಅಂದ್ರೆ ರಾಮ ಏನಾದರೂ ಎಡವಟ್ಟು ಮಾಡ್ತಾನೆ. ಹೆದರಿಕೆ ಅವಳಿಗೆ. ತುಸು ವೇಗದಲ್ಲಿ ಗಾಡಿ ಓಡಿಸಿದ ರಾಮ ಅವಳನ್ನು ಶಾಲೆಯಂಗಳಕ್ಕೆ ಇಳಿಸಿ ತಿರುಗಿ ನೋಡದೆ ಹೊರಟ. ವಾರ್ಷಿಕೋತ್ಸವದ ಉತ್ಸಾಹ ಸಂತಸ ಮೈಗೇರಿದಾಗ ಎಲ್ಲ ಮರೆತ ಶಾಂತಿ ನಗುಮೊಗದೊಂದಿಗೆ ಶಾಲೆ ಪ್ರವೇಶಿಸಿದಳು. ಲೇ ರಾಮ, ನಮ್ಮ ಹೊಲ್ದಾಗ ಟ್ರ್ಯಾಕ್ಟರ್ ಒಯ್ದಿಯಲ್ಲಲೇ, ಮೊನ್ನೆ ಮೊನ್ನೆ ಹೊಲ ಉಳ್ಸೇವಿ, ಎಟ್ ಧೈರ್ಯಲೇ ನಿಂಗೆ? ಗದರುತ್ತ ಬಳಿ ಬರುವ ಹೊಲದ ಮಾಲೀಕ ಗುತ್ಯಪ್ಪನನ್ನು ಗುರಾಯಿಸಿದ ರಾಮ.
ಮತ್ ರೋಡ್ ಯಾರ್ ನಿಮ್ಮಪ್ಪ ಮಾಡಿಟ್ಟನನ? ಸೈಡಾಗ ಹೋಗಕ್ಕದು ಸೈಕಲ್ ಅಲ್ಲ, ಟ್ರ್ಯಾಕ್ಟರ್ ಐತಿ ಟ್ರ್ಯಾಕ್ಟರ್. ಸಂಜಿ ಮುಂದ ನಾನ ಸರಿ ಮಾಡ್ತನಿ, ನಡಿ ಮನಿಗೆ. ಗತ್ತಲ್ಲಿ ನುಡಿದ ರಾಮನ ಮೇಲೆ ಕೆಂಡಾಮಂಡಲ ಗುತ್ಯಪ್ಪ. ಯಾಕ್ಲೇ ಬೋಸಡಿ ಮಗನ, ನಮ್ ಹೊಲ್ದಾಗ ಗಾಡಿ ಓಡ್ಸ್ಕೊಂಡ್ ಹೋಗಿದ್ದಲ್ದ ನನಗ ಉಲ್ಟಾ ಸೀದಾ ಮಾತಾಡ್ತಿ, ಹೆಂಗೈತಿ ಮೈಯಾಗ? ಇಲ್ಲಿಯವರೆಗೂ ಯಾರೂ ಬೈಯದ ಪದಬಳಕೆಯೊಂದು ರಾಮನಲ್ಲಿ ರಾವಣನನ್ನು ಕಾಣುವಂತೆ ಮಾಡಿತು. ಮಾಡುವ ಕೆಲಸ ಅರ್ಧಕ್ಕೆ ನಿಲ್ಲಿಸಿ ಟ್ರ್ಯಾಕ್ಟರ್ನಿಂದ ಕೆಳಗಿಳಿದ ರಾಮ. ಏನ್ಲೇ ಅಂದಿ? ಮಗನ ಕಚ್ಚಾದ್ರ ಕಡ್ದು ಪಾಲಾಕ್ಬಿಟ್ಟೇನು ಹುಷಾರ್. ಮೂರ್ ಕಾಸಿನ ಹೊಲಕ್ಕ ಗಂಟ್ಲರೆ ಮಾತಾಡ್ತಾನ ನಿಮ್ಮವನ. ಬೈಯುತ್ತ ಮುಂದೆ ಬರುವ ರಾಮನನ್ನು ಎದುರಿಸಲು ಗುತ್ತೆಪ್ಪ ಹಾರೆಯನ್ನು ಕೈಗೆತ್ತಿಕೊಂಡ. ಅವನ ಕೈಲಿರುವ ಅಸ್ತ್ರ ಗಮನಿಸಿದ ರಾಮ ಪಕ್ಕದ ಹೊಲ ಉಳುತ್ತಿರುವವನ ಕೈಲಿರುವ ಬಾರುಕೋಲನ್ನು ಕೈಗೆತ್ತಿಕೊಂಡ. ಹೇಳಿನ ಇಲ್ಲ ಸಂಜಿ ಮುಂದ್ ಹೊಲ ಉತ್ಕೊಡ್ತೀನಿ ಅಂತ, ಮತ್ತೇನ್ಲೆ ನಿಂದು? ಮುಂದೆ ಬಂದ ರಾಮ. ನನ್ನ ಮುಂದ್ ಹುಟ್ಟಿ ನನಗ ಅಂತೀಯ? ಗುತ್ತೆಪ್ಪನು ಮುಂದೆ ಬಂದ. ತಾಳ್ಮೆ ಕಡಿಮೆ ಇರುವ ರಾಮ ಮೊದಲು ಬೀಸಿದ ಬಾರ್ಕೋಲು. ಹೊಡೆತ ತಪ್ಪಿಸಿಕೊಂಡ ಗುತ್ತೆಪ್ಪ ಕೈಲಿದ್ದ ಹಾರೆಯ ಹಿಂಬದಿಯನ್ನು ರಾಮನ ತಲೆಗೆ ಗುರಿಯಿಟ್ಟು ಬೀಸಿದ. ಒಂದೇ ಹೊಡೆತಕ್ಕೆ ರಾಮ ಪಕ್ಕದ ಹಳ್ಳಕ್ಕೆ ಬಿದ್ದುಬಿಟ್ಟ. ಹೊಡೆತ ಬಲವಾಗಿದ್ದರಿಂದ ಅವನು ಮೇಲೇಳಲು ಕಷ್ಟಪಡುತ್ತಿದ್ದ. ಸುತ್ತ ಕೆಲಸ ಮಾಡುತ್ತಿದ್ದ ಜನ ಹೊಡೆದಾಟ ಶುರುವಾಗಿದೆ ಎಂದು ತಿಳಿದು ಓಡಿ ಬರುವ ಮುನ್ನ ಕಾಲ್ಕಿತ್ತ ಗುತ್ಯಪ್ಪ. ರಾಮ, ಅಯ್ಯೋ ಸಿವ್ನ, ಬಾಳ್ ಹೊಡ್ತ ಬಿದ್ದತಿ. ಬಾಯ್ ಬಾಯ್ ಬಡಿದುಕೊಳ್ಳುವ ಹೆಂಗಸರನ್ನು ಬದಿಸರಿಸಿ ಹಳ್ಳಕ್ಕಿಳಿದು ಅವನನ್ನು ಮೇಲೆತ್ತಿ ತಲೆ ಮೇಲೆ ನೀರು ಸುರಿದಾಗ ಕಾಣಿಸಿಕೊಂಡಿತು ತುಸು ದೊಡ್ಡ ಗಾಯ. ರಾಮ, ಮನಿ ಕಡೆ ನಡಿ, ಬಾಳ್ ದೊಡ್ಡ ಹೊಡ್ತಾಗೇತಿ ಎಂದ ರೈತರು ಹೆಂಗಸರು ಕೊಟ್ಟ ಸೀರೆ ತುಂಡನ್ನು ಅವನ ತಲೆಗೆ ಕಟ್ಟಿದರು. ಆ ನನ್ನ ಮಗ ಗುತ್ಯ ನನ್ನ ಕೈ ಸಿಗ್ಲಿ, ಇದ ಹಳ್ಳಕ್ಕೆ ಹಾಕಿ ನಾಯಿಗ್ ಬಡ್ದಂಗ್ ಬಡಿಲಿಲ್ಲ ಅಂದ್ರ ನನ್ನ ನಾಗಪ್ಪನ ಮಗನ ಸುಳ್ಳು. ಬೈದುಕೊಳ್ಳುತ್ತಲೇ ಹೊರಟ ಮನೆ ಕಡೆಗೆ. ಸೋರುತ್ತಲೇ ಇತ್ತು ರಕ್ತ ತಲೆಯಿಂದ ಕಟ್ಟಿರುವ ಬಟ್ಟೆ ದಾಟಿ. ತಮಗೆ ಕೆಲಸ ಮಾಡಲು ಹೇಳಿ ಹೋದ ನಾಗಪ್ಪನ ಮೇಲೆ ಎಲ್ಲಿಲ್ಲದ ಕೋಪ ಸುಚಿತ್ರ ಹಾಗೂ ಮುನಿಯಮ್ಮನಿಗೆ. ಕೈಗೆ ಸಿಕ್ಕ ವಸ್ತುಗಳ ಮೇಲೆ ಆ ಕೋಪ ತೋರಿಸುತ್ತಾ ಕೆಲಸ ಸಾಗಿಸುತ್ತಿದ್ದರು ತಾಯಿ ಮಗಳು. ತಾಯಿ, ನಂಗೆ ಭಾಳ ತ್ರಾಸಾಗಕತ್ತಿದಿ, ಉಳ್ಕಿದ್ ನೀನ ಮಾಡ್ಕ್ಯ. ಪೂರ್ತಿ ಕೆಲಸವನ್ನು ಸುಚಿತ್ರಾಳ ಮೇಲೆ ಬಿಟ್ಟ ಮುನಿಯಮ್ಮ ಹೊರಬದಿಯ ಕಟ್ಟೆ ಮೇಲೆ ಮೈಚಾಚಿ ಮಲಗಿಬಿಟ್ಟಿತ್ತು. ಅತ್ತ ಕೋಪ ದುಪ್ಪಟ್ಟಾಯಿತು ಸುಚಿತ್ರಾಳಲ್ಲಿ. ಇನ್ನೂ ರೊಟ್ಟಿ ಬಡಿಬೇಕು, ಮುಳುಗಾ ಪಲ್ಯ ಮಾಡ್ಬೇಕು, ಅನ್ನ ಒಂದು ಮಾಡೋದ್ಕಿನ ಸುಸ್ತಾತಂತಿಕಿಗೆ. ಗೊಣಗಿಕೊಂಡಳು ಅವರಿಗೆ ವಯಸ್ಸಾಗಿದೆ ಎಂಬುದು ಮರೆತು. ಮನೆಯತ್ತ ಬಂದ ರಾಮ ಕಟ್ಟೆಯನ್ನು ಅದಾಗಲೇ ಅಜ್ಜಿ ಆವರಿಸಿಕೊಂಡಿದ್ದರಿಂದ ಅಂಗಳದ ನಡುವಿದ್ದ ಮಾತಂಗಿ ಕಟ್ಟೆ ಮೇಲೆ ಕುಳಿತ. ಮನೆಯಲ್ಲಿ ತಾಯಿ ಇಲ್ಲವೆಂದು ತಿಳಿದವನಿಗೆ ಅಜ್ಜಿ ಹಾಗೂ ಚಿಕ್ಕಮ್ಮ ಅಷ್ಟಕ್ಕಷ್ಟೇ. ಸೋರಿದ ರಕ್ತದಿಂದಾಗಿ ಸುಸ್ತೆನಿಸುತ್ತಿತ್ತವನಿಗೆ. ಚಿಕ್ಕಪುಟ್ಟ ನೋವಿಗೆಲ್ಲ ತಲೆಕೆಡಿಸಿಕೊಳ್ಳದ ಒರಟ. ಸುಸ್ತಾಗುತ್ತಲೇ ಬೆಳೆದು ನಿಂತ ಬೇವಿನ ಮರಕ್ಕೆ ಬೆನ್ನೂರಿದ. ಬಿಸಿಲೇರಿದರೂ ಸುಸ್ತಿನ ನಿದಿರೆ ಅವನನ್ನಾವರಿಸಿತು. ಕತ್ತು ಒಂದೆಡೆ ವಾಲಿಸಿದಾಗ ರಕ್ತ ತೊಟ್ಟಿಕ್ಕುವ ಕೆಲಸ ಮುಂದುವರೆದಿತ್ತು.
ಮಧ್ಯಾಹ್ನದ ಅಡಿಗೆ ಮುಗಿಸಿ ಪಾತ್ರೆ ತೊಳೆಯಲು ಹೊರಬಂದ ಸಾವಿತ್ರಿ ಕಣ್ಣಿಗೆ ಬಿದ್ದಿದ್ದ ರಾಮ. ಅಯ್ಯ ಶಿವನ, ಈ ಹುಡುಗ್ಯಾಕ್ ಹಿಂಗ್ ಕುಂತಲ್ಲೇ ನಿದ್ದಿ ಮಾಡಕತೈತಿ? ಬಿಸ್ಲು ಬೇರೆ ಬಾಳ ಐತಿ ತನ್ನೊಳಗಂದುಕೊಂಡು ಸನಿಹ ಬಂದವಳು ಬೆಚ್ಚಿ ಹೋದಳು. ಯವ್ವಾ ರಕ್ತ! ಎದೆ ಮೇಲೆ ಕೈಯಿಟ್ಟುಕೊಂಡವಳು ಓಡಿ ಬಂದು ರಾಮನ ಭುಜವಿಡಿದು ಅಲುಗಿಸಿದಳು. ತಕ್ಷಣ ಕಣ್ಣು ಬಿಟ್ಟ ರಾಮನಿಗೆ ಮುಂದಿರುವ ಅತ್ತೆ ಅಸ್ಪಷ್ಟ. ಏ ತಮ್ಮ, ಇದೇನ್ ಮಾಡ್ಕೊಂಡ್ ಬಂದೀಯ? ನಿಮ್ಮನೆಗೆ ಯಾರಿಲ್ಲ ಅಂದ್ರೆ ನಮ್ಮನ್ನಾರ ಕೂಗ್ಬಾರ್ದ? ಇಳಿ ಕೆಳಗ. ಬಿಗಿ ಹಿಡಿದು ಅವನನ್ನು ಕೆಳಗಿಳಿಸಿದ ಸಾವಿತ್ರಿ ಗಂಡನನ್ನು ಕೂಗಿದಳು. ತಕ್ಷಣ ಹೊರಬಂದ ಬಸಪ್ಪನಿಗೆ ಅಳಿಯನ ಸ್ಥಿತಿ ನೋಡಿ ಹೆಚ್ಚಿತ್ತು ಗಾಬರಿ. ಏನಾತು ಎನ್ನುತ್ತಲೇ ಓಡು ನಡಿಗೆಯಲ್ಲಿ ಬಳಿ ಬಂದವನು ರಾಮನನ್ನು ಒಳಕರೆದೊಯ್ದ. ಕರ್ಕೊಂಡ್ ಹೋಗಿ ಮಲಗಸ್ರಿ, ನಾ ಊರಾಗ ಹೋಗಿ ಅಜ್ಜಾರನ್ ಕರ್ಕೊಂಬರ್ತೇನಿ, ಗಾಯ ಭಾಳ ದೊಡ್ಡದಾಗೈತಿ. ಗಡಿಬಿಡಿಯಲ್ಲಿ ಸೊಂಟಕ್ಕೆ ಸಿಕ್ಕಿಸಿಕೊಂಡಿದ್ದ ಸೆರಗು ಸೀರೆ ನೆರಿಗೆ ಸರಿಪಡಿಸಿಕೊಳ್ಳುತ್ತಾ ಹೊರಟಳು ಸಾವಿತ್ರಿ. ಅಳಿಯನ ತಲೆಗೆ ಸುತ್ತಿದ್ದ ಬಟ್ಟೆ ಬದಲಿಸಿ ಬೇರೆ ಬಟ್ಟೆ ಕಟ್ಟಿದ ಬಸಪ್ಪ ತನ್ನ ಕೋಣೆಗೆ ಕೊಂಡೊಯ್ದು ಮಲಗಿಸಿದ. ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಯಾರಾಗಲು ಓಡಾಡುತ್ತಿದ್ದ ಮಕ್ಕಳನ್ನು ಹಿಡಿದಿಡಿದು ರೆಡಿ ಮಾಡುವ ಕೆಲಸ ಶಾಂತಿಗೆ ಒಂದ್ರೀತಿ ಇಷ್ಟವಾಗಿತ್ತು. ಅವಳು ತೋರುವ ಪ್ರೀತಿಗೆ ಬೇಗ ಮಣಿದು ಬಿಡುತ್ತಿದ್ದವು ಮಕ್ಕಳು. ಒಂದನೇ ಎರಡನೇ ತರಗತಿ ಓದುವ ಮಕ್ಕಳನ್ನು ರಮಿಸಿ ನೃತ್ಯ ಕಾರ್ಯಕ್ರಮಕ್ಕೆ ತಯಾರು ಮಾಡುವ ಶಾಂತಿ ಮಕ್ಕಳ ಪೋಷಕರಿಗೂ ಅಚ್ಚುಮೆಚ್ಚು. ಮಕ್ಕಳ ಯೋಚನೆ ಬಿಟ್ಟು ಆರಾಮಾಗಿ ಹೋಗಿ ವೇದಿಕೆ ಮುಂಭಾಗ ಸೇರಿದರು ಪೋಷಕರು. ಅತ್ತ ಶಾಂತಿಗೆ ಮನೆಗೆ ಹೋಗುವುದು ಬಹುಶಃ ರಾತ್ರಿಯಾಗಬಹುದೇನೋ ಎಂಬ ಯೋಚನೆ ಒಂದೆಡೆಯಾದರೆ, ರಾಮ ಅದೇನು ಎಡವಟ್ಟು ಮಾಡುವನೋ ಎಂಬ ಚಿಂತೆ ಮತ್ತೊಂದೆಡೆ. ಇದೆಲ್ಲದರ ನಡುವೆ ಮಕ್ಕಳ ಸಾನ್ನಿಧ್ಯ ಅವಳ ಚಿಂತೆ ಮರೆಸುತ್ತಿತ್ತು. ಪುಟ್ಟ ಪುಟ್ಟ ಮಕ್ಕಳಿಗೆ ಕಣ್ಕಪ್ಪು ಹಚ್ಚುವುದು, ಸೀರೆ ಉಡಿಸುವುದು, ತಲೆಗೆ ಪೇಟ ಕಟ್ಟುವುದು, ಹುಬ್ಬಿನ ಸುತ್ತ ಕೆಂಪು ಹಾಗೂ ಬಿಳಿ ಬಣ್ಣದ ಸಾಲು ಬೊಟ್ಟಿಡುವುದು ಎಲ್ಲವನ್ನೂ ಇಷ್ಟಪಟ್ಟು ಮಾಡುತ್ತಿದ್ದಳು ಶಾಂತಿ. ಅಂತೂ ಎಲ್ಲ ಮಕ್ಕಳ ತಯಾರಿ ಮುಗಿದಾಗ ಹೊರಗಿನಿಂದ ಬಂದಿತ್ತು ಕರೆ, ಕಾರ್ಯಕ್ರಮ ಶುರುವಾಯಿತೆಂದು. ಚಿನ್ನಾರಿಗಳ ನೃತ್ಯ ನೋಡುತ್ತಾ ಮೈಮರೆಯುವ ಶಾಂತಿಗೆ ಮಕ್ಕಳನ್ನು ಹುರಿದುಂಬಿಸಲು ಬಂದ ಪೋಷಕರನ್ನು ನೋಡಿ ಸಣ್ಣ ನೋವಿನೆಳೆ ಎದೆಯೊಳಗೆ. ತಾನೆಂದೂ ಈ ಘಟ್ಟ ತಲುಪಲಾರೆ, ನಿಂತ ನೀರೇನೋ ನನ್ನ ಜೀವನ ಎಂದಿತು ಒಳಮನಸ್ಸು. ತಕ್ಷಣ ಬದಲಿಸಿದ ಅವಳ ನೋಟ ವೇದಿಕೆ ಕಡೆಗೆ ಕೇಂದ್ರೀಕೃತವಾಯಿತು. ತಾನು ಹೇಳಿಕೊಟ್ಟ ನೃತ್ಯ ಮುಗಿಸಿದ ಮಕ್ಕಳು ವೇದಿಕೆ ಇಳಿಯುವಾಗ ಕಾಲು ಎಡವಿತ್ತು ಒಂದು ಮಗು. ಇನ್ನೇನು ವೇದಿಕೆಯಿಂದ ಕೆಳ ಉರುಳಿ ಬೀಳಲಿರುವ ಮಗುವನ್ನು ಓಡಿ ಹೋಗಿ ಹಿಡಿದಿದ್ದಳು ಮುಂದಿನ ಸಾಲಲ್ಲಿ ಕುಳಿತ ಶಾಂತಿ. ಗಾಬರಿಯಲ್ಲಿದ್ದ ಮಗು ಅವಳ ಕೊರಳ ತಾಳಿಯನ್ನು ಬಿಗಿಯಾಗಿ ಹಿಡಿದೆಳೆದಿತ್ತು. ಮಗುವಿನ ಎಳೆತಕ್ಕೆ ಎರಡೆಳೆಯ ಅವಳ ಕರಿಮಣಿಯಲ್ಲಿ ಒಂದೆಳೆ ಹರಿದುಕೊಂಡೇ ಬಿಟ್ಟಿತ್ತು. ಪುನಃ ಕೂರಲು ಬರುತ್ತಿದ್ದ ಶಾಂತಿಗೆ ಸಣ್ಣ ಗಾಬರಿ ಶುರುವಾಗಿತ್ತು. ಸರವನ್ನು ಪುನಃ ಜೋಡಿಸಲು ಪ್ರಯತ್ನಿಸುತ್ತಿದ್ದವಳ ಕೈಗಳು ಲಘುವಾಗಿ ಕಂಪಿಸತೊಡಗಿದವು. ಕೂರಲು ಕಷ್ಟವೆನಿಸಿತು. ಅವಳ ಅಕ್ಕಪಕ್ಕ ಕುಳಿತ ಸಹೋದ್ಯೋಗಿಗಳು, ಮೇಡಂ, ಕರಿಮಣಿ ಹರಿಯೋದು ಅಪಶಕುನ, ಸ್ವಲ್ಪ ಜಾಗ್ರತೆ ಮಾಡಬೇಕು, ಮನೇಲಿ ಗೊತ್ತಾದರೆ ಖಂಡಿತ ಬೈತಾರೆ ನೋಡಿ ಎಂದು ಇನ್ನಷ್ಟು ದಿಗಿಲು ಹೆಚ್ಚಿಸಿಬಿಟ್ಟರು. ಅವಳ ಕಣ್ಣಾಲಿ ತುಂಬಿ ಹೋಯಿತು.
ಅವನೇ ದೊಡ್ಡ ತರ್ಲೆ, ಅವನಿಗೇನಾಗೋಕೆ ಸಾಧ್ಯ? ಇವೆಲ್ಲ ಮೂಢನಂಬಿಕೆ. ಇಲ್ಲದ ಧೈರ್ಯ ತಂದುಕೊಂಡವಳು ನೆಲಕ್ಕೆ ಬಿದ್ದ ಮಣಿ ಆರಿಸಿಕೊಂಡು ತಾತ್ಕಾಲಿಕ ಗಂಟು ಹಾಕಿದಳು ತಾಳಿಸರಕ್ಕೆ. ಆದರೂ ಸಮಾಧಾನವಿಲ್ಲ. ಮನಸ್ಸಿನ ತಳಮಳ ಕಡಿಮೆಯಾಗುತ್ತಿಲ್ಲ. ಇಷ್ಟೊತ್ತು ಕಾರ್ಯಕ್ರಮವನ್ನು ಆಸಕ್ತಿಯಿಂದ ನೋಡುತ್ತಿದ್ದ ಶಾಂತಿ ಬೆಂಕಿ ಮೇಲೆ ಕುಳಿತಂತೆ ಚಡಪಡಿಸುತ್ತಿದ್ದಳು. ಹೋಗಿಬಿಡ್ಲೆ ಮನೆಗೆ ಎಂದುಕೊಂಡವಳು ಹಲವು ಬಾರಿ. ಹೊತ್ತೇರಿತು. ಇನ್ನೇನು ಕತ್ತಲಾವರಿಸುತ್ತಿದೆ. ಕೊನೆಗೂ ಮುಗಿಯಿತು ಕಾರ್ಯಕ್ರಮ. ಲಗುಬಗೆಯಿಂದ ಮೇಲೆದ್ದ ಶಾಂತಿ ವ್ಯಾನಿಟಿ ಹೆಗಲಿಗೇರಿಸಿಕೊಂಡಳು. ಊರಿನ ಕಡೆ ಹೋಗುವ ಹಲವು ಮಕ್ಕಳಿದ್ದ ಕಾರಣ ಭಯವಿರಲಿಲ್ಲ. ಮನೆಯಲ್ಲಿ ಯಾರೂ ಇಲ್ಲ, ಕೆಲಸ ಎಲ್ಲ ಹಾಗೇ ಬಿದ್ದಿರುತ್ತೆ, ಯಾವಾಗ ಮುಗಿಸೋದು ಚಿಂತಿಸುತ್ತಾ ಹೊರಟವಳಿಗೆ ನಾಳೆ ರಜೆ ಎಂಬುದೇ ಸಮಾಧಾನ. ಟೀಚರ್ ಟೀಚರ್ ಎಂದು ಪೋಷಕರನ್ನು ಬಿಟ್ಟು ತನ್ನ ಹಿಂದೆ ಬರುವ ಮಕ್ಕಳೊಂದಿಗೆ ಹೆಜ್ಜೆ ಹಾಕಿದಳು ಶಾಂತಿ ಮನೆ ಕಡೆಗೆ. ದಾರಿ ಸವೆದಷ್ಟು ದೂರ ಎನಿಸುವುದು ಆಗಲೇ ತಾನೇ. ಅಡುಗೆ, ಕ್ಲೀನಿಂಗ್ ಎಲ್ಲದಕ್ಕಿಂತ ಮೊದಲು ಅವಳು ಹೋಗಿ ತಾಳಿಸರ ಸರಿಪಡಿಸಿಕೊಳ್ಳಬೇಕಿತ್ತು. ಅದು ತುಂಡಾಗಿರುವುದು ನೆನಪಾದಾಗಲೆಲ್ಲ ಹೆಜ್ಜೆಗಳ ವೇಗ ಹೆಚ್ಚುತ್ತಿತ್ತು. ಕೊನೆಗೂ ಮನೆ ತಲುಪಿದಳು ಶಾಂತಿ. ಸುಜಾತ ಮನೆಯಲ್ಲಿಲ್ಲದಿದ್ದರೂ ಈ ಬಾರಿ ಸುಚಿತ್ರಾಳ ವ್ಯಂಗ್ಯ ಉಡುಗೊರೆ. ಎಲ್ ಮೆರ್ಯಾಕ್ ಹೋಗಿತ್ತ ಗಾಡಿ, ಈಗ ಬಂದತ್ ಮನಿ ಕಡೆ. ಹೇಳರಿಲ್ಲ ಕೇಳರಿಲ್ಲ, ಆಡಿದ್ದ ಆಟ. ಎತ್ತಲೋ ನೋಡುತ್ತ ನುಡಿದವಳ ಮಾತು ತನಗಲ್ಲವೆಂಬಂತೆ ಮುಖ ತೊಳೆದು ಬಂದ ಶಾಂತಿ ಅಡುಗೆ ಮನೆ ಹೊಕ್ಕಾಗ ಅಡುಗೆ ಸಿದ್ಧವಿತ್ತು. ಅಪರೂಪಕ್ಕೆ ಒಂದಾದರೂ ಸಹಾಯವಾಯಿತು ಎಂದುಕೊಂಡವಳು ನಿಟ್ಟುಸಿರು ಹೊರಚೆಲ್ಲಿ ದೀಪ ಹಚ್ಚಿ ಮಾತಂಗಿ ಕಟ್ಟೆಯೇರಿದಳು ತಾಳಿಗೆ ಮಣಿ ಪೋಣಿಸಲು. ಹಲವು ಮಣಿಗಳು ಕಳೆದು ಹೋಗಿದ್ದರಿಂದ ಎಂದೋ ಎತ್ತಿಟ್ಟ ಮಣಿಗಳನ್ನು ಹುಡುಕಿ ತಂದಿದ್ದಳು. ಮಾವ ಅತ್ತೆ ಮನೆ ಬರುವುದರೊಳಗೆ ಮುಗಿಯಬೇಕಿತ್ತು ತಾಳಿ ಪೋಣಿಸುವ ಕೆಲಸ. ಕೈಲಿರುವ ರೇಷ್ಮೆ ದಾರವನ್ನು ದೀಪದ ಬೆಳಕಿಗಿಡಿದು ಮಣಿ ಹೋಗುವ ಅಳತೆಗೆ ತುದಿ ಸಿದ್ಧಪಡಿಸಿಕೊಂಡವಳು ಬರಬರನೆ ಪೋಣಿಸತೊಡಗಿದಳು. 10 ಮಣಿ ದಾರದಲ್ಲಿ ಬಂದಿಯಾಗುತ್ತಲೇ ಅವ್ವ ಶಾಂತಿ ಎಂದು ಕರೆದರು ಬಸಪ್ಪ.